ಸರಿಗಮಪ ಖ್ಯಾತ ಪೃಥ್ವಿ ಭಟ್ಟವರ ಮದುವೆ ವಿಚಾರ ಹಲವು ಕಾಂಟ್ರವರ್ಸಿಗಳಿಗೆ ಕಾರಣವಾಗಿದ್ದು ಈಗ ಪೃಥ್ವಿ ಭಟ್ ಅವರ ತಂದೆ ಮಾಡಿರುವ ಆರೋಪಕ್ಕೆ ಪೃಥ್ವಿ ಭಟ್ಟವರು ಆಡಿಯೋ ಮೂಲಕ ಕ್ಲಾರಿಟಿ ಕೊಟ್ಟಿದ್ದಾರೆ ಹಾಗಾದ್ರೆ ಪೃಥ್ವಿ ಭಟ್ಟವರು ಕಳಿಸಿರುವ ಆಡಿಯೋದಲ್ಲಿ ಏನಿದೆ ಅಂತ ಕೇಳೋಣ ಬನ್ನಿ ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಹವ್ಯಕ ಗ್ರೂಪ್ ಇಲ್ಲಿ ಮತ್ತೆ ಬೇರೆ ಬೇರೆ ಗ್ರೂಪ್ ಇಲ್ಲಿ ನರಹರಿ ಸರ್ನ ಬಗ್ಗೆ ಮತ್ತೆ ಎನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಮಗೆ ಕಳಿಸುತ್ತಾ ಇದ್ದಿ ಇದು ಈ ವಿಷಯಲಿ ನರಹರಿ ದೀಕ್ಷಿತ್ ಸರಿಂದ ಎಂಥವೂ ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂಥವು ತಪ್ಪಿಲ್ಲ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿತ್ ಸರ್ ಮನೆಗೆ ಬಂದು ಇಚ್ಚಿದ್ದೆವು ಈ ವಿಷಯ ಬಗ್ಗೆ ಮಾತಾಡಿದ್ದೆವು ಅಂಬಾಗ ನಾನು ಅವರ ಎದುರೆ ಮತ್ತು ನಿಂಗಳಿದ್ರೆ ಏನಾಗೆ ಅಭಿ ಇಷ್ಟಾಳಿಯೇ ಹೇಳಿದ್ದದು ಬಟ್ ಮತ್ತೆ ನಿಂಗೆ ಬೈದು ಎಲ್ಲ ಇದು ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ನಾನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ನನ್ನ ಮನಸ್ಸಲ್ಲಿ ಅಭಿ ಇತ್ತಿದ್ದವು ಮತ್ತು ನಿಮಗೆ ತುಂಬ ರಿಸ್ಟ್ರಿಕ್ಷನ್ಸ್ ಹಾಕಲು ಸ್ಟಾರ್ಟ್ ಮಾಡಿದ್ದಿ ಶೋಸ್ ಒಪ್ಪು ಒಪ್ಪೋದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಹೋಗೋದು ಏನಂತ ಒಂಥರ ಭಯ ಸ್ಟಾರ್ಟ್ ಆಯಿತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಗೊಂಡು ನಾನು ಬಂದೆ ನಿಮಗೆ ಮ್ಯೂಸಿಕ್ಕೇ ಬಿಡಬೇಕು ಹೇಳಲ್ಲ ಸುಮಾರು ಹೇಳಿತ್ತಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ನಾನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿತ್ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದೇ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿತ್ ಸರಿಂಗ್ ಗೊತ್ತಿತ್ತಲ್ಲೆ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಏನು ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ಪಂಗೆ ಅವು ಬಂದಿತ್ತಿದ್ದೆವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಆನವರತ್ರ ರಿಕ್ವೆಸ್ಟ್ ಬೇಡಿ ಬೇಯೊಂಡದಕ್ಕೆ ಅವು ಬಂದು ಏನಗೂ ಅಭಿಸರಿಗೂ ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ದೀಕ್ಷಿತ್ ಸರಿಂಗು ಎಂಗಳ ಮದುವೆಗೂದೆ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂಥವು ತಪ್ಪು ಮಾಡಿದ್ದೆ ಇಲ್ಲೇ ಫಸ್ಟು ಆ ದೀ ದೀಕ್ಷರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ಥರ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನು ಯಾವತ್ತಿದ್ದರೂ ಒಪ್ಪಿ ನಾನು ನೆಕ್ಸ್ಟ್ ದಿನವೇ ಅವ್ನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ಆನ್ ಮಾಡಿದ್ದು ತಪ್ಪು ಹೇಳಿ ಈಗಲೂ ಕೂಡ ನಾನು ನಿಮಗೆ ಸಾರಿಯೇ ಕೇಳ್ತಾ ಇಪ್ಪದು ಸಾಧ್ಯವಾದರೆ ಹೆಂಗಡ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಸಾರಿ ಸೊ ಇದು ಗಾಯಕಿ ಪೃಥ್ವಿ ಭಟ್ ಅವರು ತಂದೆಯ ಆರೋಪಕ್ಕೆ ನೀಡಿರುವ ಉತ್ತರವಾಗಿದ್ದು ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೇನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್